ಏ ಎಲ್ಲಾರು ಉಳ್ದವ್ರು ಕೂಡ್ರಿ.
ಮಾಡಿ ಮಾಡಿ.
ಏನು ಇವತ್ತು ನಾವ ಇಲ್ಲಿ ರಾಯಬಾಗ ತಾಲೂಕಿನ ಮತ್ತು ಸುಮಾರು ನಾಲ್ಕೈದಾರು ತಾಲೂಕಿನ ಎಲ್ಲಾ ಮುಖಂಡರು ನಮ್ಮ ಶಶಿಕಾಂತ್ ಗುರೂಜಿ ಪೂಜ್ಯರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ನನ್ನ ರೈತ ತಾಯಂದಿರು, ಆ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕುಮಾರ್ ಅವರು ಎಲ್ಲ ನನ್ನ ರಾಜ್ಯದ ಮತ್ತು ಎಲ್ಲಾ ಬಳಗ ಒಳಗೊಂಡು ಇವತ್ತ ಸಭೆಯನ್ನು ಮಾಡಿದ್ದೀವಿ. ಇದೇ ಬರ್ತಕ್ಕಂಥ ಜುಲೈ ಇಪ್ಪತ್ತೊಂದನೇ ತಾರೀಕ ನಮ್ಮ ಆ, ಅಥಣಿ ತಾಲೂಕಿನ ಏನು ಒಂದು ಆ ಕೃಷ್ಣ ಶುಗರ್ ಕಾರ್ಖಾನೆ ಇದೆ, ಅದರಲ್ಲಿ ರೈತ ಭವನ ಇದೆ.
ಲೈವ್ ಚಲೋ ಇರ್ಲಿ.
ಆ ರೈತ ಭವನದಲ್ಲಿ ಇವತ್ತ ಆ, ಇಡೀ ರಾಜ್ಯದ ಒಂದ ದೊಡ್ಡ ಏನ ನಮ್ಮ ಆ, ರೈತ ಹುತಾತ್ಮ ದಿನಾಚರಣೆಯನ್ನ ನಾವು ಅಲ್ಲೇ ಅಥಣಿಯೊಳಗ ಮಾಡ್ಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ನಿರ್ಣಯ ಮಾಡೈತಿ. ಅದಕ್ಕ ಎಲ್ಲದ ಎಲ್ಲಾ ರಾಜ್ಯದ ರೈತ ಬಂಧುಗಳು, ರಾಜ್ಯದ ರೈತ ಸಂಘದ ಪದಾಧಿಕಾರಿಗಳು ಮತ್ತು ತಾಲೂಕಿನ ಪದಾಧಿಕಾರಿಗಳು, ಗ್ರಾಮದ ಎಲ್ಲಾ ಮುಖಂಡರು ದಯವಿಟ್ಟು ಆ ಜುಲೈ ಇಪ್ಪತ್ತೊಂದನೇ ತಾರೀಕು ರೈತ ಹುತಾತ್ಮ ದಿನಾಚರಣೆಗೆ ಆ ನಮ್ಮ ಬಹಳಷ್ಟು ಇಡೀ ರಾಜ್ಯದಿಂದ ಅಲ್ಲಿ ನಾಯಕರು ಬರ್ತಾ ಇದ್ದಾರೆ. ಆ ನಂಜುಂಡಸ್ವಾಮಿ ಅವರ ಪುತ್ರರಾಗಿರ್ತಕ್ಕಂಥ ಪತ್ತೆ ನಂಜುಂಡಸ್ವಾಮಿ ಅವರು ಭಾಗವಹಿಸ್ತಾರೋ, ಮಂಡ್ಯ, ಮೈಸೂರ ಮತ್ತು ಕೋಲಾರ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಅಲ್ಲಿ ಮುಖಂಡರು ಭಾಗವಹಿಸ್ತಾರೆ. ಅದೇ ರೀತಿಯಾಗಿ ವಿಶೇಷವಾಗಿ ಪರಮ ಪೂಜ್ಯರು ಭಾಗವಹಿಸುತ್ತಾರೆ. ಸುಮಾರ ಆ, ಒಂದು ಒಂಬತ್ತು ಜನ ಪರಮ ಪೂಜ್ಯರು ಮತ್ತು ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ನಡೀತೈತಿ. ಆ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ತಾಂಬೋಳಿ ಅವರ ಒಂದು ನೇತೃತ್ವ, ಈ ಎಲ್ಲಾ ಮುಖಂಡರ ನೇತೃತ್ವದಲ್ಲಿ ಒಂದು ಆ, ದೊಡ್ಡ ಪ್ರಮಾಣದಾಗ ಇವತ್ತ ರೈತ ಹುತಾತ್ಮ ದಿನಾಚರಣೆಗೆ ನಾವೆಲ್ಲರೂ ಕಡ್ಡಾಯವಾಗಿ ಮಾಡ್ಲೇಬೇಕಾಗಿತ್ತು. ಯಾಕಪ್ಪ ಅಂತಂದ್ರ ರೈತರ ಮೇಲೆ ಆ ನವಲಗುಂದ, ನರಗುಂದ ಅಲ್ಲಿ ರೈತರ ಮೇಲೆ ಗೋಲಿ ಭಾರ ಆಗಿರ್ತಕ್ಕಂಥ ಸಂದರ್ಭವನ್ನ ಹಿಂಗ ನೂರಾರು ಜನ ಇವತ್ತು ನಮ್ಮ ಜೀವ ಬಲಿದಾನ ಮಾಡಿರ್ತಕ್ಕಂಥ ನೆನಪನ್ನು ಮಾಡ್ಕೋಬೇಕಾಗೈತಿ. ಆವತ್ತಿನ ಒಂದು ದೊಡ್ಡ ಕ್ರಾಂತಿ ದಿನ ಐತಿ. ಅದಕ್ಕಾಗಿ ದಯವಿಟ್ಟು ಯಾರೂ ತಪ್ಪದೆ ಇವತ್ತ ಆ, ನಮ್ಮ ಬೆಳಗಾವಿ ಜಿಲ್ಲೆ ಇರಲಿ, ಎಲ್ಲ ಮೂವತ್ತೊಂದು ಜಿಲ್ಲೆ ಇರಲಿ, ಎಲ್ಲಾ ಜಿಲ್ಲೆಗಳಿಂದ ಅಥಣಿಯಲ್ಲಿ ನಡೀತಕ್ಕಂಥ ರೈತ ಹುತಾತ್ಮ ದಿನಾಚರಣೆ ಜುಲೈ ಇಪ್ಪತ್ತೊಂದಕ್ಕ ತಾವೆಲ್ಲರೂ ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ತಾಯಂದಿರಿಗೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ಲೈವ್ ಆಫ್ ಮಾಡ್ಲಿ, ಲೈವ್ ಆಫ್ ಮಾಡಿಬಿಡ್ರಿ.
ಇಡ್ಲಮ್ಮ.